ಸ್ನೇಹಿತರೆ, ಇವತ್ತು ನಾನು ನಿಮ್ಮನ್ನ ಏಷ್ಯಾದ ಅತಿ ದೊಡ್ಡ, ಲಂಡನ್ನಿನ ಬಿಗ್ ಬೆನ್ಗಿಂತ ದೊಡ್ಡದಾದ ಗಡಿಯಾರ ತೋರ್ಸೋದು ಕರ್ಕೊಂಡ್ ಬಂದಿದ್ದೀನಿ. ನಮ್ಮ ಹೆಮ್ಮೆ ಎಚ್ ಎಂ ಟಿ ಅವರು ಇದನ್ನ ಎರಡ್ ಸಾವಿರದ ಎರಡರಲ್ಲಿ ಜನವರಿ ಮೂವತ್ತನೇ ತಾರೀಕು ಓಂಕಾರಾಶ್ರಮದ ಸ್ವಾಮಿಗಳ ಐವತ್ನಾಲ್ಕನೇ ಜನ್ಮ ಜಯಂತಿ ಸಂದರ್ಭದಲ್ಲಿ ಮಾಡಿ ಇದನ್ನ ಇಲ್ಲಿ ತಂದು ಫಿಟ್ ಮಾಡಿದ್ರು. ಏಷ್ಯಾದಲ್ಲೇ ದೊಡ್ಡದು ಕಣ್ರಿ ಇದು. ಲಂಡನ್ನಿನ ಬಿಗ್ ಬೆನ್ಗಿಂತ ದ- ಲಂಡನ್ನಿನ ಬಿಗ್ ಬೆನ್ನಿನ ಅಣ್ಣ ಇವನು. <laughs> ಅಂತ ದೊಡ್ಡ ಗಡಿಯಾರ ನೋಡ್ರಿ, ಎಷ್ಟು ಚೆನ್ನಾಗಿದೆ ಅಲ್ವೇನ್ರಿ? ಇದೆಲ್ಲಿದೆ? ನಮ್ಮ ಕೆಂಗೇರಿ ಓಂಕಾರಾಶ್ರಮದ ಆವರಣದಲ್ಲೇ ಇದೆ. ಆದ್ರೆ ಮೇಂಟೆನೆನ್ಸ್ ಇಲ್ಲ ರೀ. ಇಲ್ಲಿ ನೋಡಿ, ಇಲ್ಲಿ ನೋಡಿ, ಇಲ್ಲಿ there is no maintenance. ಇದನ್ನ ಶಶಿ ಹೇಳ್ತಾ ಇರೋದು, ನಮ್ಮ ಶಶಿನೇ ವಿಡಿಯೋ ಮಾಡ್ತಾ ಇರೋದು. ಎರಡ್ ಸಾವಿರದ ಎರಡರಲ್ಲಿ ಇದು ಗಡಿಯಾರ ಓಪನ್ ಆದಾಗ ಬರೀ ಇದನ್ನ ನೋಡಕ್ಕೆ ಬರ್ತಾ ಇದ್ರು ಜನ. ಆಗ ಬರೀ ಗಡಿಯಾರನ ಯಾವಾಗ ಚೆನ್ನಾಗಿ ಸುಸ್ಥಿತಿ ಇತ್ತು, ನಡೀತಾ ಇತ್ತು, ಬಹಳ ಚೆನ್ನಾಗೋಯ್ತು ನೋಡ್ರಿ. ಅದು ಕಾಲಮ್ಸ್ ಗೀಲಮ್ಸ್ ಎಲ್ಲ ಹಾಕಿ, ಒಳ್ಳೆ ಪಿಲ್ಲರ್ಸ್ ಹಾಕಿ, ಹಿಂದ್ಗಡೆ ಒಂದು ಐರನ್ ಸ್ಟೇರ್ ಕೇಸ್ ಹಾಕಿ, ಅದ್ ಮೇಲ್ಗಡೆ ಹತ್ತಿ ಮೇಂಟೈನ್ ಮಾಡಕ್ಕೆ ಎಲ್ಲ ಮಾಡಿ ತುಂಬಾ ಚೆನ್ನಾಗಿ ಮಾಡಿಟ್ಟಿದ್ರು. ಬರ್ತಾ ಬರ್ತಾ ಆಸಕ್ತಿ ಕಳೆದೋಯ್ತು, ಇದು ನಿಂತೋಯ್ತು, ಎಚ್ ಎಂ ಟಿನೂ ನಿಂತೋಯ್ತು ನೋಡ್ರಿ, ಫ್ಯಾಕ್ಟ್ರಿನೂ ನಿಂತೋಯ್ತು, ಗಡಿಯಾರನೂ ನಿಂತೋಯ್ತು. ಐರನ್ ಅಲ್ವೇನ್ರಿ ಇದು? ಈ ಗಡಿಯಾರನ ಸರಿ ಮಾಡಿ ಇವಾಗ ನಡೆಯೋಕ್ ಶುರು ಮಾಡಿದ್ರೆ ಎಚ್ ಎಂ ಟಿ ಫ್ಯಾಕ್ಟ್ರಿನೂ ಪುನರುಜ್ಜೀವನ ಆಗಬಹುದಲ್ಲ ಅನ್ನೋ ಅಂತ ಒಂದು ಆಸೆ ಕನ್ನಡಿಗನಾಗಿ ನನಗೆ. ಸೊ ಇದನ್ನ ಸರಿ ಮಾಡೋಣ ನಾವೆಲ್ಲ ಸೇರಿ ಅಲ್ವೇನ್ರಿ? ಇದು ಯಾರು ಸರಿ ಮಾಡ್ರಿ ಪ್ಲೀಸ್. ಇದನ್ನ ನಡೆಯೋ ತರ ಮಾಡಿ. ಯಾವಾಗ್ಲೂ ಬರೀ ಲಾಲ್ಬಾಗು, ಕಬ್ಬನ್ ಪಾರ್ಕು, ಮಾಲ್ಗಳಲ್ಲೇ ಮುಕ್ಕುರ್ಕೊಂಡು ನಿಂತಿರ್ತೀರಲ್ಲ ಜನ, ಸ್ವಲ್ಪ ಇಲ್ಲೂ ಬನ್ನಿ ಬನ್ನಿ. ಓಂಕಾರಾಶ್ರಮಕ್ಕೆ ನಾಲ್ಕೂವರೆ ಸಂಜೆಗೆ ತೆಗಿತಾರೆ. ಹನ್ನೆರಡು ಜ್ಯೋತಿರ್ಲಿಂಗನ ಒಂದೇ ಕಡೆ ನೋಡಿ ಧನ್ಯರಾಗಿ ಪುನೀತರಾಗಿ ಹಿಂದೆ ಬಂದು ನೋಡ್ರಿ, ಇಲ್ಲಿ ಅದ್ಭುತವಾದಂತ ಒಂದೊಳ್ಳೆ ಸೆಲ್ಫಿ ಪಾಯಿಂಟ್ ನಿಮಗೆ ಇದನ್ನು ಬಂದು ನೋಡ್ತೀರಲ್ಲ, ಬಂದು ನೋಡ್ಲೇಬೇಕು ನೀವು.